ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ. ನಿಮಗೋಸ್ಕರ ಇಂದು ಒಂದು ಕುತೂಹಲಕಾರಿಯಾಗುವ ರಹಸ್ಯಮಯ ಕಥೆಯನ್ನ ತಂದಿದ್ದೇನೆ. ಆ ಕಥೆಯ ಹೆಸರು ಮಂತ್ರಿಕ ಮತ್ತು ರಹಸ್ಯ ಎಂದು. ಬನ್ನಿ ಸ್ನೇಹಿತರೆ, ತಡ ಮಾಡದೆ ಈ ಕಥೆಯನ್ನ ನೋಡೋಣ.
ಪ್ರಾಚೀನ ಭಾರತದಲ್ಲಿ ಪರ್ವತಗಳ ನಡುವಲ್ಲಿರುವ ಕಾಳಗಿರಿ ಎಂಬ ಊರಿತ್ತು. ಅದು ಕಣ್ಣುಗೆ ಚೆಲುವಾದರೂ ಕತ್ತಲೆಯ ಒಳಗೊಂದು ಭೀಕರ ಶಕ್ತಿಯು ಮಡಗೂಡಿರುವ ಊರಾಗಿ ಖ್ಯಾತಿ ಪಡೆದಿತ್ತು. ಆ ಊರಿನ ಮಧ್ಯಭಾಗದಲ್ಲಿ ಹಳೆಯ ದುರ್ಗವಿತ್ತು. ಅಲ್ಲಿ ಯಾರೂ ಹತ್ತಿರ ಸುಳಿಯುತ್ತಿರಲಿಲ್ಲ ಹಾಗೂ ಹೋಗಲು ಮನಸ್ಸು ಮಾಡಲಿಲ್ಲ. ಊರಿನ ಹಿರಿಯರು ಅದನ್ನು ಮಾಯಾಮಂತ್ರದ ಕೋಟೆ ಎಂದು ಕರೆಯುತ್ತಿದ್ದರು.
ಅದರೊಳಗಿದ್ದನು ಮಂತ್ರಿಕ ವೇದಾರಣ್ಯ. ಜನರು ಅವನ ಬಗ್ಗೆ ಕೇಳಿದಷ್ಟೇ, ಕಂಡವರು ವಿರಳ. ಸಾಯಂಕಾಲ ಕದಡಿ ಬಂಡ್ರುವಂತಹ ಶಬ್ದಗಳು, ಆಕಾಶದಲ್ಲಿ ಹರಡುವ ಬೆಳ್ಳಗಿನ ತೇಜಸ್ಸುಗಳು ಮತ್ತು ನಿಗೂಢ ಗಾತ್ರದ ಹಕ್ಕಿಗಳು ಅವನ ಉಸ್ತುವಾರಿಯಲ್ಲಿ ನಡೆದ ವಿದ್ಯಮಾನಗಳ ಭಾಗವಾಯಿತೆಂಬ ಮಾತುಗಳು ಹರಡಿದವು.
ಒಂದು ದಿನ ಊರಿನಲ್ಲಿ ಅಚ್ಚರಿಕರ ಘಟನೆಯೊಂದು ನಡೆಯಿತು. 17 ವರ್ಷದ ಯುವತಿಯೊಬ್ಬಳು ಮಾಯಾ ಕನಸುಗಳಲ್ಲಿ ಯಾವತ್ತೂ ಅದೇ ಕೋಟೆ, ಅದೇ ಶಬ್ದಗಳು, ಅದೇ ತೇಜಸ್ಸು ಕಾಣುತ್ತಿದ್ದಾಳೆ. ಅವಳು ತನ್ನ ಕನಸನ್ನು ತಾಯಿಗೆ ಹೇಳಿದಾಗ ತಾಯಿ ಬೆಚ್ಚಿ ಬಿದ್ದಳು. ಇದು ಅನುಮಾನಗಳು ಆರಂಭವಾಯಿತು ಎಂದಳು. ಆದರೆ ಮಾಯಾ ತಡೆಯಲಾಗದಂತೆ ತನ್ನ ಕನಸುಗಳ ಹಿಂದೆ ಸಾಗಲು ನಿರ್ಧರಿಸಿದಳು.
ರಾತ್ರಿ ಅವಳು ಹಳ್ಳಿಯಿಂದ ಹೊರಟಳು. ಚಂದ್ರನ ಬೆಳಕಿನಲ್ಲಿ ಕಾಳಗಿರಿಯ ದಾರಿಯಲ್ಲಿ ಸಾಗಿದಳು. ಮಾಯಾಮಯವಾದ ತ್ಯಾಜ್ಯ ಗಾಳಿ, ಜಂಗುಲು ಮರಗಳು, ದುಸ್ವಪ್ನದ ಹಕ್ಕಿಗಳು all tried to stop her. ಅಂದರೆ ಅವೆಲ್ಲವೂ ಸಹ ಅವಳನ್ನು ಮುಂದೆ ಸಾಗದಂತೆ ತಡೆಯಲು ಯತ್ನಿಸಿದವು. ಆದರೆ ಅವಳ ಮನಸ್ಸು ಗಟ್ಟಿತನದಿಂದ ತುಂಬಿತ್ತು.
ಅವಳು ಕೋಟೆಯ ಬಾಗಿಲು ತಲುಪಿದಾಗ ಬಾಗಿಲು ತನ್ನಂತೇ ತೆರೆಯಿತು. ಒಳಗೆ ಕಾಲಿಟ್ಟ ಕ್ಷಣಕ್ಕೆ ತಾನು ಇನ್ನೊಂದು ಲೋಕಕ್ಕೆ ಬಂದಂತಾಯಿತು. ಅಲ್ಲಿದ್ದ ಗ್ರಂಥಾಲಯ, ಚಕ್ರವಾತದ ಕೋಣೆಗಳು, ಹರಿತವಾಗಿದ್ದ ಕ್ರಿಸ್ತಲ್ ದೀಪಗಳು ಅವೆಲ್ಲವುಗಳು ತನ್ನಷ್ಟಕ್ಕೆ ತಾನೇ ಹಚ್ಚಿಕೊಂಡು ಉರಿಯಲು ಪ್ರಾರಂಭಿಸಿದವು. ಆಗ ಅವಳ ಮುಂದೆ ಹೊರಟನು ವೇದಾರಣ್ಯ ಮಂತ್ರಿಕ.
ನೀನು ಬರುತ್ತೀಯೆಂದು ಗೊತ್ತಿತ್ತು ಎಂದು ಅವನು ಗಹಗಸಿ ನಕ್ಕನು. ಮಾಯಾ ಆಶ್ಚರ್ಯದಿಂದ ನಿಂತಳು. ನೀನು ಯಾರು? ನನ್ನ ಕನಸುಗಳ ಹಿಂದೆ ನೀನೇ ಎಂದಿದ್ದೆ, ಆದರೆ ಯಾಕೆ ಎಂದು ಕೇಳುತ್ತಾರೆ.
ವೇದಾರಣ್ಯ ಮಿಂಚಿನಂತೆ ನಡುಗುತ್ತಾ ಹೇಳಿದನು, ನೀನು ಈ ಕೋಟೆಯ ಸತ್ಯವನ್ನೇ ತಿರುವು ಮಾಡಬಲ್ಲೆ ಎಂದು ನಂಬಿದ್ದೆ. ನಾನೊಂದ ಶಾಪದಿಂದ ಇಲ್ಲಿ ಬಂಧಿತನು. ಈ ಕೋಟೆಯಲ್ಲಿ ನೂರಾರು ವರ್ಷಗಳ ಹಿಂದೆ ಮಹಾಯುದ್ಧವೊಂದು ನಡೆದಿತ್ತು. ಆ ಯುದ್ಧದಲ್ಲಿ ನಾನೊಂದು ತಾಂತ್ರಿಕ ದೋಷದಿಂದ ಈ ಸ್ಥಳದಲ್ಲಿ ಬಂಧಿತನಾದೆ ಎಂದು ಹೇಳುತ್ತಾನೆ.
ಮಾಯಾ ಆತನ ಮಾತು ಕೇಳುತ್ತಿದ್ದಂತೆ ಅವಳ ಕಣ್ಣುಗಳ ಮುಂದೆ ದೃಶ್ಯ ಬದಲಾಗಿದವು. ಹಳೆಯ ಯುದ್ಧ, ಮಾಂತ್ರಿಕ ಕಾಳಗ, ವೇದಾರಣ್ಯನಿಂದ ಆದ ಒಂದು ತಪ್ಪು ಮಂತ್ರ, ಆಮೇಲೆ ಅವನಿಗೆ ಬಂದ ಶಾಪ, ಅದೆಲ್ಲ ಅವಳ ಕಣ್ಣು ಮುಂದೆ ಬಂದು ಹೋಯಿತು.
ಅವನು ಮುಂದುವರೆದನು.
ಈ ಶಾಪವನ್ನು ನಿವಾರಿಸಲು ಒಂದು ಶುದ್ಧ ಮನಸ್ಸಿನ ಮಹಿಳೆ ತನ್ನ ಭಯವನ್ನೆಲ್ಲ ಜಯಿಸಿ ನಿಜವಾದ ಹೃದಯದಿಂದ ಮಂತ್ರೋದ್ಧಾರ ಮಾಡಬೇಕು. ನೀನು ಆಕೆ ಎಂದು ಹೇಳಿದನು. ನಿನ್ನಿಂದ ಮಾತ್ರ ಸಾಧ್ಯ ನನ್ನ ಶಾಪವಿಮೋಚನೆ ಮಾಡುವುದು ಎನ್ನುತ್ತಾನೆ.
ಮಾಯಾ ಅಚ್ಚರಿ ಮಿಶ್ರಿತ ಭಯದಿಂದ ಕೇಳಿದಳು, ನಾನು ಏನು ಮಾಡಬೇಕು ಎಂದು ಕೇಳಿದಾಗ ಅವನು ಅವನ ಕೈಯಲ್ಲಿದ್ದ ಪ್ರಾಚೀನ ಗ್ರಂಥವೊಂದು ಹೊತ್ತಿಕೊಟ್ಟನು. ಈ ಮಂತ್ರವನ್ನು ತಪಸ್ಸಿನಿಂದ ಓದಿ, ಆದರೆ ನಿನ್ನ ಭಾವನೆಗಳು ಶುದ್ಧವಾಗಿರಬೇಕು. ಮನನಸ್ಸೆ ನೀನು ಯಾವುದೇ ಭಯಪಡದೆ ನಿರಂತಕವಾಗಿ ಹೋರಡು ಎಂದು ಇರುತ್ತದೆ.
ಮಾಯಾ ಧ್ಯಾನ ಸ್ಥಿತಿಯಲ್ಲಿ ಕಾಲ ಕಳೆಯುತ್ತಿದ್ದಂತೆ ಪ್ರಪಂಚ ಹೊರಗಿನ ಗಾಳಿ ಬದಲಾಗುತ್ತಿತ್ತು. ಮಂತ್ರೋದ್ಧಾರ ಪ್ರಾರಂಭವಾಯಿತು. ಆಕಾಶ ಕಪ್ಪು ಮಿಂಚಿನಿಂದ ತುಂಬಿತು. ಕೋಟೆ ಕಂಪಿಸಿತು. ವೇದಾರಣ್ಯ ಮಂತ್ರಿಕನ ಚರ್ಮ ತಿವಿದಂತೆ ಹೊಳೆಯುತ್ತಿತ್ತು. ಹಠಾತ್ ಮಂತ್ರದ ಮಧ್ಯೆ ಮಾಯಾ ಒಂದು ಪ್ರಶ್ನೆಯನ್ನು ಕೇಳಿದಳು. ನೀನು ನಿಜವಾಗಿಯೂ ಶಾಪಿತನಾ ಅಥವಾ ನಾನೇ ಈ ಕಥೆಯ ಇನ್ನೊಂದು ಬಲಿಯ ಎಂದು.
ಅವನ ಮುಖ ಬದಲಾಗಿತು. ಅದು ಕ್ಷಿಪ್ರವಾಗಿ, ಶೀತವಾಗಿ, ಮಳೆಯಂತ ಬದಲಾಗಿದೆ. ಬುದ್ಧಿವಂತೆ ನೀನು ಎಂದನು. ಈ ಪ್ರಶ್ನೆ ಕೇಳಿದವಳೇ ನಿಜವಾದ ಮುಕ್ತಿಯನ್ನು ಕೊಡಬಲ್ಲಳು ಎನ್ನುತ್ತನೆ.
ಮಾಯಾ ಬೆದರುವ ಬದಲು ನಗುತ್ತಾ, ಆಗ ನನಗೆ ಉತ್ತರ ಬೇಕು ಅಷ್ಟೇ, ನಿನ್ನ ಶಾಪವೇ ನಿಜವಾದದ್ದೋ ಇಲ್ಲಾಂದ್ರೆ ನಾನೇ ಶಪಿಸಲ್ಪಡುವೆ ಎನ್ನುತ್ತಾಳೆ.
ಆ ಕ್ಷಣವೇ ಮಾಯಾ ತನ್ನ ಒಳಗಿನ ಶಕ್ತಿ ಹೊಳೆಯಿತು. ಮಂತ್ರದಿಂದಲೇ ಮೂಡಿಲ ಒಂದು ಪ್ರಬಲ ನಕ್ಷತ್ರದಂತೆ ಅವಳೊಳಗಿಂದ ಬೆಳಕು ಹರಡಿತು. ವೇದಾರಣ್ಯ ನಗುತ್ತಾ ಪ್ರೀತಿಯಿಂದ ಅವನು ಹುಲಿ ಹೊಳಪಿನಿಂದ ಮಾಯಾಯಲ್ಲಿ ಲೀನನಾದ.
ಕೋಟೆ ಮಾಯವಾಯಿತು. ಊರು ಬೆಳಕಿನಿಂದ ತುಂಬಿತು. ಜನರು ಅಚ್ಚರಿಯಿಂದ ನೋಡಿದರು. ಕಾಲದ ಹೊಸ ಅಧ್ಯಾಯ ಆರಂಭವಾಯಿತು. ಮಾಯಾ ಈಗ ಶಕ್ತಿಧಾರಿಣಿ ಎನ್ನುತ್ತಾ ನೂತನ ಮಂತ್ರದ ಭದ್ರತೆಯ ಉಳಿವಿಗೆ ಹೊಸ ದಿಕ್ಕು ಹಿಡಿದಳು.
ಮುರಳಿಗೊಂದು ಮಂಕು, ವೇದಾರಣ್ಯನ ಪಾಠ. ಪ್ರತಿ ಮಂತ್ರದಲ್ಲೂ ಶಕ್ತಿಯಿದೆ, ಆದ್ರೆ ಶುದ್ಧ ಹೃದಯವಿಲ್ಲದ ಶಕ್ತಿಗೆ ದಿಕ್ಕಿಲ್ಲ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಯಿತು. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಇದೇ ಥರ ಮುಂದೆ ಮತ್ತೆ ನಿಮಗೆ ಇಷ್ಟವಾಗುವಂಥ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.